ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ ಕೊಡ್ತಾರೆ, ಸ್ಟೇಟ್ಮೆಂಟ್ ಕೊಡ್ತಾರೆ, ಸುಮ್ಮನೆ ಸ್ಟೇಟ್ಮೆಂಟ್ ಕೊಡ್ತಾರೆ.
ಹಿಂದೆ ಸಂದೀಪನ ಸರ್ ಗುರುಗಳು ಏನು ವಿದ್ಯೆ ಕಲಿಸಬೇಕಾದ ಒಬ್ಬ ಗುರುಗಳು ದೇಶ ವಿರೋಧಿ ಹೇಳಿಕೆಗಳ ಪೋಸ್ಟ್ಗಳನ್ನು ಹಾಕ್ತಾ ಮತ್ತು ಕ್ಲಾಸ್ ರೂಮ್ಗಳಲ್ಲಿ ಕೂಡ ದೇಶ ವಿರೋಧಿ ಪ್ರಚಾರವನ್ನು ಮಾಡ್ತಾ ಏನು ವಿದ್ಯಾರ್ಥಿಗಳಲ್ಲಿ ವಿಷ ಬೀಜ ಬಿತ್ತಾ ಇದ್ರು. ಅವ್ರನ್ನ ವಿರೋಧಿಸಿ ಇವತ್ತು ABVP ನೇತೃತ್ವದಲ್ಲಿ ಸಮಸ್ತ BLD ಕಾಲೇಜಿನ ವಿದ್ಯಾರ್ಥಿಗಳು ಸೇರಿ ಹೋರಾಟ ಮಾಡಿ ಅವ್ರ ಹತ್ರ ಅಪಾಲಜಿ ಆಗಿರ್ಬೋದು, ಸಾರಿ ಕೇಳಿಸುವಂಥ ಕೆಲಸವನ್ನು ABVP ಮಾಡಿದೆ. ಮತ್ತು ನಮ್ಮ ಆಗ್ರಹ ಕೂಡ ಇಷ್ಟೇ, ಮುಂದಿನ ದಿನಗಳಲ್ಲಿ ಪ್ರಿನ್ಸಿಪಾಲ್ರು ಕಾಲೇಜಿಗೆ ಹಾಜರಾದ ನಂತರ ಅವರು ಮುಂದಿನ ಅವರನ್ನು ಕಾಲೇಜಿಂದ ರೆಸ್ಟಿಗೇಟ್ ಮಾಡಬೇಕು, ಅವ್ರ ನೌಕರಿಯನ್ನು ತೆಗೆದು ಅವರಿಗೆ ಬುದ್ಧಿ ಕಲಿಸಬೇಕು ಅಂತ ABVP ಆಗ್ರಹಿಸಿ ಈ ಪ್ರಕ್ರಿಯೆ ಅವರನ್ನು ರೆಸ್ಟಿಗೇಟ್ ಮಾಡೋ ಪ್ರಕ್ರಿಯೆ ಮುಂದೆ ಕಂಪ್ಲೀಟ್ ಆಗಲಿಲ್ಲ ಅಂದರೆ ಉಗ್ರವಾದ ಹೋರಾಟನ ABVP ಕೈಗೊಳ್ಳುತ್ತೆ.
ಮುಂದೆ FIR ಏನಾದ್ರು ಮಾಡ್ತೀರೇನ?
ಅದು ಕಾಲೇಜ್ ಕೂಡ ನಡ್ಸೋಕ್ಕಾಗಲ್ಲ. ಆ ರೀತಿ ದೊಡ್ಡ ಮಟ್ಟ ಹೋರಾಟಗಳು ಕೂಡ ABVP ಮುಖಾಂತರ ಕಾಲೇಜ್ ಕಮಿಟಿ ಎದುರಿಸಬೇಕಾಗುತ್ತೆ. ಈ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ಹೋರಾಟವನ್ನು ಇವತ್ತಿಗೆ ಕೈ ಬಿಡ್ತಾ ಇದ್ದೇವೆ. ಧನ್ಯವಾದಗಳು. ABVP
ಬೋಲೋ ಭಾರತ್ ಮಾತಾ ಕಿ ವಂದೇ ಮಾತರಂ, ವಂದೇ ಮಾತರಂ.
ABVP
ಜಿಂದಾಬಾದ್ ಜಿಂದಾಬಾದ್, ABVP ಜಿಂದಾಬಾದ್ ಜಿಂದಾಬಾದ್. Down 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 Sandeep Hotel, down down Sandeep Hotel, down down Sandeep Hotel.
Sandeep Hotel,
ಬೋಲೋ ಭಾರತ್ ಮಾತಾ ಕಿ.
ಬಂದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ. ಎಲ್ಲರೂ.